ಸರ್ಕಾರಿ ಕಚೇರಿಯ ಗಡಿಯಾರ ಮುಳ್ಳುಗಳು ನಿವೃತ್ತಿಯ ಸಾರುತ್ತಲೇ ರಾಮಯ್ಯನವರ ಮನಸ್ಸು ಒಂದು ವಿಚಿತ್ರ ಸಮ್ಮಿಶ್ರ ಭಾವದಲ್ಲಿ ತೇಲುತ್ತಿತ್ತು. ಕಳೆದ ಮೂವತ್ತು ವರ್ಷಗಳಿಂದ ಬೆಳಗಿನ ಜಾವ ಎದ್ದು ನಿಗದಿತ ಸಮಯಕ್ಕೆ ಕಚೇರಿಗೆ ಧಾವಿಸಿ ಕಡತಗಳ ಲೋಕದಲ್ಲಿ ಮುಳುಗಿದ್ದವರಿಗೆ ಈಗ ಹಠಾತ್ ಸಿಕ್ಕ ನಿರಾಳತೆ ಒಂದು ಕ್ಷಣ ಆವರಿಸಿತ್ತು. ಪಕ್ಕದಲ್ಲಿಯೇ ಕುಳಿತಿದ್ದ ಅವರ ಧರ್ಮಪತ್ನಿ ಲಕ್ಷ್ಮಮ್ಮನವರ ಮುಖದಲ್ಲಿಯೂ ಅದೇ ಹೊಸತನದ ಹೊಳಪು. ಇನ್ನು ನಮಗೆಲ್ಲ ವಿಶ್ರಾಂತಿ ರಾಮಯ್ಯ, ಈ ಊರಿನ ನೆನಪುಗಳನ್ನು ಬೆನ್ನಿಗೆ ಕಟ್ಟಿಕೊಂಡು ದೊಡ್ಡ ಮಗನ ಜೊತೆ ಹೋಗಿ ಹೊಸ ಬಾಳು ಶುರು ಮಾಡೋಣ ಎಂದರು ಲಕ್ಷ್ಮಿ. ಅವರ ಕಣ್ಣುಗಳಲ್ಲಿ ಹೊಸ ಕನಸುಗಳು ಕುಣಿಯುತ್ತಿದ್ದವು. ಸಣ್ಣ ಊರಿನ ತಮ್ಮ ಹಳೆಯ ಮನೆಯಲ್ಲಿ ಕಳೆದ ಸುದೀರ್ಘ ಜೀವನವನ್ನು ಒಂದು ಪೆಟ್ಟಿಗೆಯಲ್ಲಿ ಭದ್ರವಾಗಿಟ್ಟು ರಾಮಯ್ಯ ಮತ್ತು ಲಕ್ಷ್ಮಿ ತಮ್ಮ ಹಿರಿಯ ಮಗ ಸುರೇಶ್ ಪಟ್ಟಣದಲ್ಲಿ ಕಟ್ಟಿಸಿದ್ದ ಮನೆಯ ಕಡೆಗೆ ಪ್ರಯಾಣ ಬೆಳೆಸಿದರು. ನಗರದ ಗಡಿ ಪ್ರವೇಶಿಸುತ್ತಿದ್ದಂತೆ ಎತ್ತರ ಕಟ್ಟಡಗಳು, ವಾಹನಗಳ ಸದ್ದು, ಗಡಿಬಿಡಿಯ ಜನಸಂದಣಿ ಎಲ್ಲವೂ ಅವರಿಗೆ ಹೊಸ ಅನುಭವ. ತಮ್ಮ ಸಣ್ಣ ಊರಿನ ಶಾಂತ ವಾತಾವರಣದಿಂದ ಬಂದ ಅವರಿಗೆ ಈ ಮಹಾನಗರದ ಜಂಜಾಟ ತುಸು ಅಚ್ಚರಿ ಮೂಡಿಸಿತ್ತು. ಸುರೇಶ್ ಮತ್ತು ಅವನ ಪತ್ನಿ ರಾಧಿಕಾ ಮನೆಯ ಬಾಗಿಲಲ್ಲೇ ಕಾದು ನಿಂತಿದ್ದರು. ಮಗುವಿನಂತಹ ಮುಗ್ಧ ನಗು ಅವರ ಮುಖದ ಮೇಲೆ. ಬನ್ನಿ ಅಪ್ಪ, ಅಮ್ಮ, ಎಷ್ಟೊತ್ತಾಯ್ತು ನಿಮ್ಮ ದಾರಿ ಕಾಯ್ತಾ, ಆಯಾಸ ಆಗಿದೆಯಾ ಎಂದು ಸುರೇಶ್ ಪ್ರೀತಿಯಿಂದ ಮಾತನಾಡಿಸಿದ. ರಾಧಿಕಾ ಕೂಡ ಅಷ್ಟೇ ಆಪ್ತವಾಗಿ, ಬನ್ನಿ ಅತ್ತೆ, ಮಾವ, ಮನೆಯೆಲ್ಲ ನಿಮ್ಮನ್ನು ಸ್ವಾಗತಿಸಲು ಸಿದ್ಧವಾಗಿದೆ ಎಂದಳು. ಅವರ ಮಾತುಗಳಲ್ಲಿನ ಪ್ರೀತಿ ರಾಮಯ್ಯ ಮತ್ತು ಲಕ್ಷ್ಮಮ್ಮನವರ ಮನಸ್ಸಿಗೆ ಸಮಾಧಾನ ತಂದಿತು. ಹೊಸ ಮನೆಯ ಅಂಗಳಕ್ಕೆ ಕಾಲಿಡುತ್ತಿದ್ದಂತೆ ಹೊಸ ಜೀವನದ ಅಧ್ಯಾಯವೊಂದು ತೆರೆದುಕೊಂಡ ಅನುಭವ ಅವರಿಗಾಯಿತು. ರಾಮಯ್ಯ ಮತ್ತು ಲಕ್ಷ್ಮಮ್ಮ ದಂಪತಿಗಳು ಮನೆಗೆ ಕಾಲಿಡುತ್ತಿದ್ದಂತೆ ಸೊಸೆ ರಾಧಿಕಾ ಸ್ವಾಗತಿಸಿದ ರೀತಿ ಅವರಿಗೆ ತುಂಬಾ ಇಷ್ಟವಾಗಿತ್ತು. ತನ್ನ ಅತ್ತೆ ಮಾವನಿಗೆ ಯಾವ ಕೊರತೆಯೂ ಆಗಬಾರದೆಂದು ಅವಳು ಅಚ್ಚುಕಟ್ಟಾಗಿ ಸಿದ್ಧತೆ ಮಾಡಿಕೊಂಡಿದ್ದಳು. ಅವರು ತಂಗುವ ಕೋಣೆಯನ್ನು ಈಗಾಗಲೇ ಶುಚಿಗೊಳಿಸಿ, ಹೂವುಗಳಿಂದ ಅಲಂಕರಿಸಿ, ಹೊಸ ಹಾಸಿಗೆ ಹಾಸಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಳು. ಮೊದಲ ದಿನ ಅವರನ್ನು ರಾಧಿಕಾ ಉಪಚರಿಸಿದ ರೀತಿ ಲಕ್ಷ್ಮಮ್ಮನವರಿಗೆ ತಮ್ಮ ಮಗಳನ್ನೇ ನೋಡಿದಂತಾಗಿತ್ತು. ಬಿಸಿ ಬಿಸಿ ಕಾಫಿ, ಮಧ್ಯಾಹ್ನ ರುಚಿಕರ ಅಡುಗೆ, ಸಣ್ಣ ಪುಟ್ಟ ಮಾತುಕತೆ ಎಲ್ಲವೂ ಸೌಹಾರ್ದಯುತವಾಗಿತ್ತು. ಲಕ್ಷ್ಮಮ್ಮನವರ ಮನಸ್ಸಿನಲ್ಲಿ ಸೊಸೆಯ ಬಗ್ಗೆ ಇನ್ನಿಲ್ಲದ ಪ್ರೀತಿ ಮೂಡಿತ್ತು. ಜೆ ಸುಮ್ಮನೆ ಸೊಸೆಗೆ ಶ್ರಮ ಕೊಡುವ ಬದಲು ನಾವೇ ಏನಾದ್ರೂ ಮಾಡಬಹುದಾಗಿತ್ತು ಏ ಎಂದು ರಾಮಯ್ಯ ಲಕ್ಷ್ಮಮ್ಮನವರಲ್ಲಿ ಪಿಸುಗುಟ್ಟಿದರು. ಅದಕ್ಕೆ ಲಕ್ಷ್ಮಮ್ಮ, ಅದೆಲ್ಲ ಬೇಡ ಬಿಡಿ, ಅವಳೇ ಖುಷಿಯಿಂದ ಮಾಡಿದ್ದಾಳೆ. ನಮ್ಮ ಸುರೇಶ್ಗೆ ಇಂಥ ಚಿನ್ನದಂಥ ಹೆಂಡತಿ ಸಿಕ್ಕಿದ್ದಾಳೆ ಎಂದು ಸಮಾಧಾನದಿಂದ ನುಡಿದರು. ಮರುದಿನ ಸಂಜೆ ಊಟದ ನಂತರ ಎಲ್ಲರೂ ಒಟ್ಟಿಗೆ ಕುಳಿತು ಟಿವಿ ನೋಡುತ್ತಿದ್ದರು. ಹೊರಗೆ ಮಳೆ ಬಂದು ವಾತಾವರಣ ತಣ್ಣಗಾಗಿತ್ತು.
ಟಿವಿ ಪರದೆಯ ಮೇಲೆ ಯಾವುದೋ ಕೆಟ್ಟ ಧಾರಾವಾಹಿ ಮೂಡಿಬರುತ್ತಿತ್ತು. ಸುರೇಶ್ ತನ್ನ ಕೆಲಸದ ಬಗ್ಗೆ ಮಾತನಾಡುತ್ತಿದ್ದ, ರಾಧಿಕಾ ಲಕ್ಷ್ಮಮ್ಮನವರಿಗೆ ಮಗುವಿನ ಬಗ್ಗೆ ಹೇಳುತ್ತಿದ್ದಳು. ಈ ಸಂಭಾಷಣೆಯ ನಡುವೆಯೇ ಅನಿರೀಕ್ಷಿತವಾಗಿ ರಾಧಿಕಾ ಲಕ್ಷ್ಮಮ್ಮನವರ ಕಡೆ ತಿರುಗಿ ತುಸು ಅಸಡ್ಡೆಯ ಧ್ವನಿಯಲ್ಲಿ, ಅತ್ತೆ, ಹಾಗಾದ್ರೆ ನೀವು ಯಾವಾಗ ಹಳ್ಳಿ ಮನೆಗೆ ವಾಪಸ್ ಹೋಗ್ತಿದ್ದೀರಾ ಎಂದು ಕೇಳಿದಳು. ಆ ಮಾತು ಲಕ್ಷ್ಮಮ್ಮನವರ ಕಿವಿಗಳಿಗೆ ಬಿದ್ದಾಗ ಒಂದು ಕ್ಷಣ ಕಾಲ ಅವರ ಮನಸ್ಸು ನಿಶ್ಚಲವಾಯಿತು. ತಮ್ಮ ಇಡೀ ಜೀವನದ ಕನಸನ್ನು ಕಟ್ಟಿಕೊಂಡು ಬಂದವರಿಗೆ ಈ ಪ್ರಶ್ನೆ ಒಂದು ಬಂಡೆಯಂತೆ ಬಡಿಯಿತು. ರಾಮಯ್ಯ ಕೂಡ ಸೊಸೆಯ ಪ್ರಶ್ನೆಯಿಂದ ಅಚ್ಚರಿಗೊಂಡರು. ಮನೆಯಲ್ಲೆಲ್ಲ ಒಂದು ಕ್ಷಣ ಮೌನ ಆವರಿಸಿತು. ರಾಧಿಕಾಳ ಅನಿರೀಕ್ಷಿತ ಪ್ರಶ್ನೆ, ಅತ್ತೆ, ಹಾಗಾದ್ರೆ ನೀವು ಯಾವಾಗ ಹಳ್ಳಿ ಮನೆಗೆ ವಾಪಸ್ ಹೋಗ್ತಿದ್ದೀರಾ, ಲಕ್ಷ್ಮಮ್ಮನವರ ಕಿವಿಗೆ ಬಿದ್ದಾಗ ಒಂದು ಕ್ಷಣ ಅವರ ಮನಸ್ಸು ನುಲಿಯಿತು. ತಾವು ಹೊಸ ಜೀವನದ ಕನಸುಗಳನ್ನು ಹೊತ್ತು ಬಂದ ಜಾಗದಲ್ಲಿ ತಮ್ಮ ಮಗನ ಮನೆಯಲ್ಲಿ ಇಂತಹದೊಂದು ಪ್ರಶ್ನೆ ಎದುರಾಗಬಹುದೆಂದು ಅವರು ನಿರೀಕ್ಷಿಸಿರಲಿಲ್ಲ. ರಾಮಯ್ಯನವರ ಮುಖದಲ್ಲಿಯೂ ಒಂದು ರೀತಿಯ ತಳಮಳ, ಅಚ್ಚರಿ ಮೂಡಿತು. ಆದರೆ ಲಕ್ಷ್ಮಮ್ಮ ಕ್ಷಣಾರ್ಧದಲ್ಲಿ ತಮ್ಮ ಭಾವನೆಗಳನ್ನು ಹತೋಟಿಗೆ ತಂದುಕೊಂಡರು. ಸುಮಾರು ನಲವತ್ತು ವರ್ಷಗಳ ಸಂಸಾರ, ಕಷ್ಟ ಸುಖಗಳನ್ನು ಕಂಡ ಬದುಕು ಅವರಿಗೆ ಅನೇಕ ಪಾಠಗಳನ್ನು ಕಲಿಸಿತ್ತು. ಮುಖದಲ್ಲಿ ಒಂದು ಮಂದಹಾಸವನ್ನು ಮೂಡಿಸಿಕೊಂಡು ರಾಧಿಕಾಳ ಕಣ್ಣುಗಳಲ್ಲಿ ನೇರವಾಗಿ ನೋಡುತ್ತಾ ಲಕ್ಷ್ಮಮ್ಮ ನುಡಿದರು, ಅಯ್ಯೋ ರಾಧಿಕಾ, ಏನಿದು ಹೀಗೆ ಕೇಳ್ತೀಯಾ? ತಮಾಷೆ ಮಾಡ್ತಿದ್ದೀಯಾ ಅನ್ಸುತ್ತೆ. ನಾವು ಈಗಷ್ಟೇ ಇಲ್ಲಿಗೆ ಬಂದು ಕಾಲಿಟ್ಟಿದ್ದೀವಿ. ಇಷ್ಟು ಬೇಗ ವಾಪಸ್ ಹೋಗೋದಾ? ಇಲ್ಲ ಕಣಮ್ಮ, ಒಂದೆರಡು ತಿಂಗಳು ಇಲ್ಲಿ ನಿಮ್ಮ ಜೊತೆ ಇರ್ತೀವಿ. ಹೊಸ ಸ್ಥಳ, ಹೊಸ ಅನುಭವ. ಪಟ್ಟಣದ ಗಡಿಬಿಡಿ ಜೀವನ ಹೇಗಿರುತ್ತೆ ಅಂತ ನೋಡೋಣ. ಆಮೇಲೆ ಆಮೇಲೆ ಚಿಕ್ಕ ಮಗನ ಹತ್ರ ಹಳ್ಳಿಗೆ ಹೋಗ್ತೀವಿ ಅಂತ ಪ್ಲಾನ್ ಮಾಡಿದ್ದೀವಿ. ಅಲ್ಲಿ ಹೋಗಿ ಏನಾದ್ರೂ ನೋಡಿಕೊಂಡು ಬರೋಣ ಅಂತ. ಲಕ್ಷ್ಮಮ್ಮನವರ ಉತ್ತರದಲ್ಲಿ ಒಂದು ರೀತಿಯ ನಿರ್ಭಾವುಕತೆ ಇತ್ತು. ಅವರ ಮಾತುಗಳಲ್ಲಿ ಯಾವುದೇ ಕೋಪವಿರಲಿಲ್ಲ. ಆದರೆ ತಮ್ಮ ನಿರೀಕ್ಷೆಗಳಿಗೆ ವಿರುದ್ಧವಾದ ಸನ್ನಿವೇಶ ಎದುರಾಗಿದ್ದರೂ ಅದನ್ನು ನುಂಗಿ ನಗುವ ಪ್ರಯತ್ನವಿತ್ತು. ರಾಧಿಕಾ ಮುಖದಲ್ಲಿ ಅಷ್ಟೇನೂ ಭಾವನೆಗಳು ಮೂಡಲಿಲ್ಲ. ಅವಳು ತಲೆ ಅಲ್ಲಾಡಿಸಿ ಸುಮ್ಮನಾದಳು. ಸುರೇಶ್ನೂ ಏನೋ ಹೇಳಲು ಹೊರಟವನು ಸುಮ್ಮನಾದ. ಆ ಕ್ಷಣದ ಮಟ್ಟಿಗೆ ಸಂಭಾಷಣೆ ನಿಂತರೂ ಆ ಪ್ರಶ್ನೆ ರಾಮಯ್ಯ ಮತ್ತು ಲಕ್ಷ್ಮಮ್ಮನವರ ಮನಸ್ಸಿನಲ್ಲಿ ಒಂದು ಬಗೆಯ ಅನುಮಾನದ ಬೀಜವನ್ನು ಬಿತ್ತಿತ್ತು. ತಾವು ಇಲ್ಲಿ ಹೆಚ್ಚುವರಿ ಭಾರವೇನಲ್ಲ ತಾನೇ ಎಂಬ ಯೋಚನೆ ಅವರ ಮನದಲ್ಲಿ ಸುಳಿದು ಹೋಯಿತು. ರಾಧಿಕಾ ಕೇಳಿದ ಪ್ರಶ್ನೆ ರಾಮಯ್ಯ ಮತ್ತು ಲಕ್ಷ್ಮಮ್ಮನವರ ಮನಸ್ಸಿನಲ್ಲಿ ಒಂದು ಚುಚ್ಚುಮದ್ದಿನಂತೆ ಇತ್ತು. ಆ ಘಟನೆಯ ನಂತರ ಮನೆಯ ವಾತಾವರಣ ಮೊದಲಿನಷ್ಟು ಸಹಜವಾಗಿರಲಿಲ್ಲ. ರಾಮಯ್ಯ ಮತ್ತು ಲಕ್ಷ್ಮಮ್ಮ ತಮ್ಮ ಪಾಡಿಗೆ ತಾವು ಇದ್ದರು. ಹೆಚ್ಚಾಗಿ ಯಾರಿಗೂ ತೊಂದರೆ ಕೊಡಬಾರದೆಂಬಂತೆ ವರ್ತಿಸುತ್ತಿದ್ದರು. ಸುರೇಶ್ ತನ್ನ ಕೆಲಸದಲ್ಲಿ ಮುಳುಗಿದ್ದರೆ ರಾಧಿಕಾ ಮನೆಗೆಲಸಗಳಲ್ಲಿ ಬ್ಯುಸಿಯಾಗಿದ್ದಳು. ಸಂಜೆಯ ಊಟದ ಸಮಯದಲ್ಲಿ ಮಾತ್ರ ಎಲ್ಲರೂ ಒಟ್ಟಿಗೆ ಸೇರುತ್ತಿದ್ದರು. ಆದರೆ ಮಾತುಕತೆ ಬೆರಳೆಣಿಕೆಯಷ್ಟು ಮಾತ್ರ. ಬೇಸಿಗೆ ಕಾಲ ಶುರುವಾಗಿತ್ತು.
ಪಟ್ಟಣದ ಬಿಸಿಲು ಜೋರಾಗಿತ್ತು. ಸುರೇಶ್ ತನ್ನ ಮಲಗುವ ಕೋಣೆಗೆ ಏರ್ ಕಂಡೀಷನರ್ ಹಾಕಿಸಿಕೊಂಡ. ಆದರೆ ರಾಮಯ್ಯ ಮತ್ತು ಲಕ್ಷ್ಮಮ್ಮನವರ ಕೋಣೆಯ ಬಗ್ಗೆ ಯಾರೂ ತಲೆ ಕೆಡಿಸಿಕೊಳ್ಳಲಿಲ್ಲ. ವಯಸ್ಸಾದ ದೇಹ, ಬೇಸಿಗೆಯ ಬಿಸಿಲಿಗೆ ರಾಮಯ್ಯ ಮತ್ತು ಲಕ್ಷ್ಮಮ್ಮನವರು ಕಷ್ಟಪಡುತ್ತಿದ್ದರು. ಅವರಿಗೆ ಹೇಳಲಾಗದ ಸಂಕಟ. ಕೊನೆಗೆ ರಾಮಯ್ಯ ತನಗಿದ್ದ ಪಿಂಚಣಿ ಹಣದಲ್ಲಿ ಒಂದು ಚಿಕ್ಕ ಫ್ಯಾನ್ ಕೊಂಡುಕೊಂಡು ಬಂದರು. ಸ್ವಲ್ಪವಾದರೂ ತಂಪಾಗುತ್ತದೆ ಎಂದು ಸಮಾಧಾನಪಟ್ಟುಕೊಂಡರು. ಒಂದು ದಿನ ರಾಧಿಕಾ ಕರೆಂಟ್ ಬಿಲ್ ನೋಡಿದಳು. ಬಿಲ್ ಜಾಸ್ತಿ ಬಂದಿದೆ ಎಂದು ಕೋಪದಿಂದ, ಏನಿದು ಇಷ್ಟು ಬಿಲ್ ಬಂದಿದೆಯಲ್ಲ, ಫ್ಯಾನ್ ಯಾವಾಗಲೂ ಹಾಕಿಕೊಂಡಿರ್ತೀರಾ, ಸ್ವಲ್ಪ ಕಡಿಮೆ ಯೂಸ್ ಮಾಡಿ ಎಂದು ರಾಮಯ್ಯನವರಿಗೆ ಹೇಳಿದಳು. ಆ ಮಾತು ಕೇಳಿ ರಾಮಯ್ಯನವರು ಕಂಗಾಲಾದರು. ತಮ್ಮ ಮಗನ ಮನೆಯಲ್ಲಿ ಒಂದು ಫ್ಯಾನ್ ಹಾಕಿಕೊಳ್ಳುವ ಹಕ್ಕು ಕೂಡ ಇಲ್ಲವೇ ಎಂದು ಮನಸ್ಸಿನಲ್ಲಿ ಕೊರಗಿದರು. ಲಕ್ಷ್ಮಮ್ಮನವರು ಗಂಡನ ಮುಖ ನೋಡಲಾಗದೆ ಕಣ್ಣೀರಿಟ್ಟರು. ಕರೆಂಟ್ ಬಿಲ್ನ ವಿಚಾರ ರಾಮಯ್ಯ ಮತ್ತು ಲಕ್ಷ್ಮಮ್ಮನವರ ಮನಸ್ಸಿಗೆ ಬಹಳ ನೋವುಂಟು ಮಾಡಿತ್ತು. ತಮ್ಮ ಇಡೀ ಜೀವನವನ್ನು ಮಕ್ಕಳಿಗಾಗಿ ಮುಡಿಪಾಗಿಟ್ಟ ಅವರಿಗೆ ತಮ್ಮದೇ ಮಗನ ಮನೆಯಲ್ಲಿ ಒಂದು ಚಿಕ್ಕ ಫ್ಯಾನ್ಗೆ ಕೂಡ ಸ್ವಾತಂತ್ರ್ಯವಿಲ್ಲವೇ ಎಂಬ ಭಾವನೆ ಮನಸ್ಸನ್ನು ಹಿಂಡುತ್ತಿತ್ತು. ಈ ಘಟನೆಯ ನಂತರ ನಗರದ ಬದುಕು ಅವರಿಗೆ ಇನ್ನಷ್ಟು ದುಸ್ತರವೆನಿಸಿತು. ಲಕ್ಷ್ಮಮ್ಮನವರ ಕಣ್ಣುಗಳಲ್ಲಿ ನೀರು ತುಂಬಿ, ನಮ್ಮ ಊರೇ ನಮಗೆ ಸ್ವರ್ಗರೀ, ಇಲ್ಲಿ ನಮ್ಮ ನೆಮ್ಮದಿ ಹಾಳಾಗ್ತಾ ಇದೆ ಎಂದರು. ರಾಮಯ್ಯನವರು ಅದೇ ನೋವಿನಲ್ಲಿದ್ದರು. ತಮ್ಮ ಚಿಕ್ಕ ಮಗ ರವಿ ವಾಸವಾಗಿದ್ದ ಹಳ್ಳಿಗೆ ಮರಳುವ ನಿರ್ಧಾರ ಅವರ ಮನಸ್ಸಿನಲ್ಲಿ ಗಟ್ಟಿಯಾಯಿತು. ಅದೇ ದಿನ ಸಂಜೆ ರಾಮಯ್ಯ ತಮ್ಮ ನಿರ್ಧಾರವನ್ನು ತಿಳಿಸಲು ಸುರೇಶ್ ಮತ್ತು ರಾಧಿಕಾ ಕುಳಿತಿದ್ದ ಹಾಲ್ಗೆ ಹೋದರು. ಸುರೇಶ್ ತನ್ನ ಹೆಂಡತಿ ರಾಧಿಕಾಳೊಂದಿಗೆ ತಮಾಷೆ ಮಾಡುತ್ತಾ ಪ್ರೀತಿಯಿಂದ ಮುದ್ದಾಡುತ್ತಿದ್ದ. ರಾಮಯ್ಯ ಮೆಲ್ಲಗೆ ಗಂಟಲನ್ನು ಕೆಮ್ಮಿ ತಮ್ಮ ಉಪಸ್ಥಿತಿಯನ್ನು ಸೂಚಿಸಿದರು. ಆದರೆ ಸುರೇಶ್ ರಾಮಯ್ಯನವರನ್ನು ನೋಡಿದರೂ ಸಹ ಮಾತು ನಿಲ್ಲಿಸಲಿಲ್ಲ. ರಾಮಯ್ಯ ಮತ್ತೊಮ್ಮೆ ಕೆಮ್ಮಿದಾಗ ಸುರೇಶ್ ತುಸು ಸಿಟ್ಟಿನಿಂದ, ಏನಪ್ಪ, ಪ್ರೈವಸಿ ಇಲ್ವಾ? ಬಂದಾಗಲೆಲ್ಲ ಹೀಗೆ ಕೆಮ್ಮಿಕೊಂಡು ಬರ್ತೀರಲ್ಲ ಎಂದು ಜೋರಾಗಿ ಉಸುರಿದ. ಆ ಮಾತುಗಳು ರಾಮಯ್ಯನವರ ಕಿವಿಗೆ ಬಾಣದಂತೆ ನಾಟಿದವು. ಒಂದು ಕ್ಷಣ ಅವರ ದೇಹ ನಡುಗಿತು. ತಮ್ಮ ಮಗನಿಂದ ಇಂತಹ ಮಾತುಗಳನ್ನು ಕೇಳಬೇಕಾಯಿತಲ್ಲ ಎಂದು ಮನಸ್ಸಲ್ಲೇ ನೊಂದುಕೊಂಡರು. ಮುಖದಲ್ಲಿ ಮೂಡಿದ್ದ ಅಸಹಾಯಕತೆಯನ್ನು ಮರೆಮಾಚುತ್ತಾ ರಾಮಯ್ಯ ಧೈರ್ಯ ಮಾಡಿ, ಸುರೇಶ್, ನಾವು ನಾವು ಇವತ್ತೇ ಹಳ್ಳಿಗೆ ಹೋಗ್ತಾ ಇದ್ದೀವಿಯೇ ಎಂದು ಹೇಳಿದರು. ಸುರೇಶ್ ಮತ್ತು ರಾಧಿಕಾ ಇಬ್ಬರೂ ಆಶ್ಚರ್ಯದಿಂದ ರಾಮಯ್ಯನವರನ್ನು ನೋಡಿದರು. ಯಾವುದೇ ಹೆಚ್ಚಿನ ಮಾತುಕತೆ ಇಲ್ಲದೆ ಸುರೇಶ್ ಬೇಗನೆ ಟಿಕೆಟ್ ಕಾಯ್ದಿರಿಸಿ ಅಪ್ಪ ಅಮ್ಮನನ್ನು ಬಸ್ ನಿಲ್ದಾಣಕ್ಕೆ ಕರೆದುಕೊಂಡು ಹೋಗಿ ಬಸ್ ಹತ್ತಿಸಿದ. ಅಲ್ಲಿಯೂ ಸಹ ಅಪ್ಪ ಅಮ್ಮನೊಂದಿಗೆ ಹೆಚ್ಚೇನೂ ಮಾತನಾಡಲಿಲ್ಲ. ಬಸ್ ಹೊರಡುತ್ತಿದ್ದಂತೆ ರಾಮಯ್ಯ ಮತ್ತು ಲಕ್ಷ್ಮಮ್ಮನವರು ತಮ್ಮ ಹಿಂದಿನ ನೋವನ್ನು ಮರೆತು ತಮ್ಮ ಹಳ್ಳಿಯ ಮನೆಯ ಸವಿ ನೆನಪುಗಳಲ್ಲಿ ಮುಳುಗಿದರು. ಇತ್ತ ಅಪ್ಪ ಅಮ್ಮ ಹಳ್ಳಿಗೆ ಬರುತ್ತಿದ್ದಾರೆಂಬ ಸುದ್ದಿ ಕೇಳಿದ ರವಿಯ ಸಂತೋಷಕ್ಕೆ ಪಾರವಿರಲಿಲ್ಲ. ಅಣ್ಣನ ಮದುವೆಯ ನಂತರ ಅವರಿಬ್ಬರೂ ಬಂದು ಹೆಚ್ಚು ದಿನ ಉಳಿದಿರಲಿಲ್ಲ. ಇಬ್ಬರಿಗೂ ನಿಲ್ದಾಣದಲ್ಲಿ ಕಾಯುತ್ತಾ ಕುಳಿತಿದ್ದನು. ಬಸ್ ಬಂದ ಕೂಡಲೇ ಅಪ್ಪ ಅಮ್ಮನನ್ನು ಪ್ರೀತಿಯಿಂದ ಕೆಳಗಿಳಿಸಿ ಅಪ್ಪಿಕೊಂಡು ಮನೆಗೆ ಕರೆದುಕೊಂಡು ಹೋದನು.
ರವಿಯ ಮುಖದಲ್ಲಿನ ಪ್ರಾಮಾಣಿಕ ಪ್ರೀತಿ ರಾಮಯ್ಯ ಮತ್ತು ಲಕ್ಷ್ಮಮ್ಮನವರ ಮನಸ್ಸಿಗೆ ಸಮಾಧಾನ ತಂದಿತು. ರವಿಯ ಮನೆ ತಲುಪಿದ ರಾಮಯ್ಯ ಮತ್ತು ಲಕ್ಷ್ಮಮ್ಮನವರಿಗೆ ಅಲ್ಲಿ ಕಂಡದ್ದು ಅಪ್ಪಟ ಪ್ರೀತಿ ಮತ್ತು ಸಮಾಧಾನದ ತೋಟ. ಪಟ್ಟಣದ ಜಂಜಾಟ, ಸೊಸೆಯ ಒರಟು ಮಾತುಗಳಿಂದ ಜರ್ಜರಿತವಾಗಿದ್ದ ಅವರ ಮನಸ್ಸಿಗೆ ರವಿ ಮತ್ತು ಅವನ ಪತ್ನಿ ಶಾಲಿನಿಯ ಆತ್ಮೀಯ ಸ್ವಾಗತ ತಂಪೆರೆಯಿತು. ರವಿ ದೊಡ್ಡ ಅರಮನೆಯಲ್ಲಿ ವಾಸವಿರಲಿಲ್ಲ. ಅವನು ಒಂದು ಚಿಕ್ಕ ಹೋಟೆಲ್ ನಡೆಸುತ್ತಿದ್ದ ಕಾರಣ ಅವರ ಆರ್ಥಿಕ ಪರಿಸ್ಥಿತಿ ಅಷ್ಟೇನೂ ಉತ್ತಮವಾಗಿರಲಿಲ್ಲ. ಆದರೂ ಆ ಪುಟ್ಟ ಮನೆಯಲ್ಲಿ ಪ್ರೀತಿಗೆ ಬರವಿರಲಿಲ್ಲ. ರವಿ ಮತ್ತು ಶಾಲಿನಿ ಇಬ್ಬರೂ ಅಪ್ಪ ಅಮ್ಮನನ್ನು ಕಂಡ ಕಣ್ಣುಗಳಿಗೆ ಒತ್ತುಕೊಂಡರು. ಶಾಲಿನಿ ಲಕ್ಷ್ಮಮ್ಮನವರಿಗೆ ತಾಯಿಯಂತೆ ಉಪಚರಿಸಿದಳು. ಅವಳ ನಗು ಮಾತುಗಳಲ್ಲಿ ಯಾವುದೇ ಕೃತಕತೆಯಿರಲಿಲ್ಲ. ಹಳ್ಳಿಯ ವಾತಾವರಣ, ಪರಿಚಿತ ನೆರೆಹೊರೆ ಮತ್ತು ಮಗಸೊಸೆಯ ಪ್ರೀತಿ ರಾಮಯ್ಯ ಹಾಗೂ ಲಕ್ಷ್ಮಮ್ಮನವರಿಗೆ ನೆಮ್ಮದಿ ತಂದಿತು. ಪಟ್ಟಣದಲ್ಲಿ ಕಳೆದುಕೊಂಡಿದ್ದ ನೆಮ್ಮದಿ ಇಲ್ಲಿ ಮತ್ತೆ ಚಿಗುರಿತು. ರಾಮಯ್ಯನವರು ವಿಶ್ರಾಂತಿಗೆಂದು ಮನೆಗೆ ಬಂದಿದ್ದರೂ ಸುಮ್ಮನೆ ಕೂರಲು ಅವರಿಂದಾಗಲಿಲ್ಲ. ಸಂಜೆಯಾದರೆ ಸಾಕು ರವಿ ನಡೆಸುತ್ತಿದ್ದ ಚಿಕ್ಕ ಹೋಟೆಲ್ಗೆ ಹೋಗಿ ಸಹಾಯ ಮಾಡಲು ಆರಂಭಿಸಿದರು. ಮನೇಲಿ ಸುಮ್ಮನೆ ಕೂತಿರೋದಕ್ಕಿಂತ ನಿನ್ನ ಜೊತೆ ಇದ್ರೆ ಸಮಯ ಚೆನ್ನಾಗಿ ಕಳೆಯುತ್ತೆ ಕಣೋ ಎಂದು ರಾಮಯ್ಯ ನಗುತ್ತಾ ಹೇಳುತ್ತಿದ್ದರು. ರಾಮಯ್ಯನವರಿಗೆ ಅಡುಗೆ ಮಾಡುವುದು ಹವ್ಯಾಸವಾಗಿತ್ತು. ವಿಶೇಷವಾಗಿ ಅವರ ಕೈರುಚಿಯ ಇಡ್ಲಿ ಚಟ್ನಿಗೆ ಯಾರೂ ಸರಿಸಾಟಿಯಿರಲಿಲ್ಲ. ಹೋಟೆಲ್ಗೆ ಬರುತ್ತಿದ್ದ ಗ್ರಾಹಕರು ರಾಮಯ್ಯನವರು ಮಾಡಿದ ಚಟ್ನಿಯನ್ನು ತುಂಬಾ ಇಷ್ಟಪಡುತ್ತಿದ್ದರು. ರಾಮಯ್ಯನವರ ಚಟ್ನಿ ಇದ್ರೆ ಇಡ್ಲಿ ಹತ್ತು ತಿನ್ನಬಹುದು ಎಂದು ಗ್ರಾಹಕರು ಹೊಗಳುತ್ತಿದ್ದರು. ಮಗನ ಜೊತೆ ವ್ಯಾಪಾರದಲ್ಲಿ ತೊಡಗಿಸಿಕೊಂಡು ಗ್ರಾಹಕರ ಮೆಚ್ಚುಗೆ ಗಳಿಸುತ್ತಿದ್ದ ರಾಮಯ್ಯನವರಿಗೆ ಎಲ್ಲಿಲ್ಲದ ಸಂತೋಷ. ಅವರ ಮುಖದಲ್ಲಿ ಮಂದಹಾಸ ಸದಾ ಮನೆ ಮಾಡಿತ್ತು. ಹಳ್ಳಿಯ ಸಾಮಾನ್ಯ ಜೀವನದಲ್ಲೂ ಅವರು ಅಪೂರ್ವ ನೆಮ್ಮದಿ ಕಂಡುಕೊಂಡಿದ್ದರು. ರಾಮಯ್ಯನವರ ಕೈರುಚಿಯ ಇಡ್ಲಿ ಚಟ್ನಿ ರವಿಯ ಚಿಕ್ಕ ಹೋಟೆಲ್ಗೆ ಹೊಸ ಖ್ಯಾತಿ ತಂದುಕೊಟ್ಟಿತ್ತು. ಪ್ರತಿದಿನ ಬೆಳಗ್ಗೆ ಗ್ರಾಹಕರು ಇಡ್ಲಿ ಚಟ್ನಿ ಸವಿಯಲು ಸರದಿಯಲ್ಲಿ ನಿಲ್ಲುತ್ತಿದ್ದರು. ರಾಮಯ್ಯನವರ ನಿವೃತ್ತಿ ಬದುಕು ಹೋಟೆಲ್ನಲ್ಲಿ ಸಾರ್ಥಕತೆ ಕಂಡುಕೊಂಡಿತ್ತು. ಅವರ ಸಂತೋಷ ಮಗ ರವಿಯನ್ನು ವ್ಯಾಪಾರದಲ್ಲಿ ಇನ್ನಷ್ಟು ಆಸಕ್ತಿ ವಹಿಸುವಂತೆ ಮಾಡಿತು. ದಿನದಿಂದ ದಿನಕ್ಕೆ ಗ್ರಾಹಕರ ಸಂಖ್ಯೆ ಹೆಚ್ಚುತ್ತಾ ಹೋಯಿತು. ರವಿ ಹೋಟೆಲ್ ಅನ್ನು ವಿಸ್ತರಿಸಿದ. ಹಳೆಯ ಪುಟ್ಟ ಹೋಟೆಲ್ ದೊಡ್ಡದಾಗಿ ಆಧುನಿಕ ಸ್ಪರ್ಶ ಪಡೆಯಿತು. ಅವರ ಕಷ್ಟಕ್ಕೆ ತಕ್ಕ ಫಲ ಸಿಕ್ಕಿತು. ಕೆಲವೇ ವರ್ಷಗಳಲ್ಲಿ ರವಿ ಒಂದು ಹೊಸ ಮನೆಯನ್ನು ಕಟ್ಟಿಕೊಂಡ. ದೊಡ್ಡದಾದ ವಿಶಾಲವಾದ ಆ ಮನೆಯಲ್ಲಿ ರಾಮಯ್ಯ ಮತ್ತು ಲಕ್ಷ್ಮಮ್ಮನವರಿಗೆ ಪ್ರತ್ಯೇಕ ಸುಸಜ್ಜಿತ ಕೊಠಡಿ ದೊರೆಯಿತು. ಹಳ್ಳಿಯ ಮನೆಯಲ್ಲಿ ಸುಖ, ನೆಮ್ಮದಿ ಮತ್ತು ಸಮೃದ್ಧಿ ನೆಲೆಸಿತ್ತು. ಹೀಗಿರುವಾಗ ನಗರದಲ್ಲಿ ಸುರೇಶ್ನ ಬದುಕಿನಲ್ಲಿ ಅನಿರೀಕ್ಷಿತ ತಿರುವುಗಳು ಸಂಭವಿಸಿದವು. ದೊಡ್ಡ ಕಾರ್ಪೊರೇಟ್ ಕಂಪನಿಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದ ಸುರೇಶ್ ಜಾಗತಿಕ ಆರ್ಥಿಕ ಹಿಂಜರಿತದ ಕಾರಣ ತನ್ನ ಕೆಲಸ ಕಳೆದುಕೊಂಡ. ಹಠಾತ್ ಆದ ಈ ಬದಲಾವಣೆ ಅವನನ್ನು ಕುಗ್ಗಿಸಿತು. ಪಟ್ಟಣದ ಗಡಿಬಿಡಿ ಜೀವನದಲ್ಲಿ ದುಂದುವೆಚ್ಚಕ್ಕೆ ಹೊಂದಿಕೊಂಡಿದ್ದ ಸುರೇಶ್ಗೆ ಕೆಲಸ ಕಳೆದುಕೊಂಡಿದ್ದು ದೊಡ್ಡ ಹೊಡೆತವಾಯಿತು. ಹೇಗಾದರೂ ಮಾಡಿ ಬೇಗ ಶ್ರೀಮಂತನಾಗಬೇಕೆಂಬ ಹಂಬಲದಿಂದ ತಾನು ಉಳಿಸಿದ್ದ ಅಲ್ಪ ಹಣ ಮತ್ತು ಸ್ನೇಹಿತರಿಂದ ಸಾಲ ಪಡೆದು ದೊಡ್ಡ ವ್ಯಾಪಾರಕ್ಕೆ ಕೈಹಾಕಿದ.
ಆದರೆ ವ್ಯಾಪಾರದಲ್ಲಿ ಭಾರೀ ನಷ್ಟ ಅನುಭವಿಸಿದ. ಸಾಲ ತೀರಿಸಲಾಗದೆ ಅಡಮಾನವಿದ್ದ ತಮ್ಮ ಪಟ್ಟಣದ ಮನೆಯನ್ನು ಮಾರಿ ಪಟ್ಟಣದಿಂದ ಹೊರಬರಬೇಕಾಯಿತು. ಸುರೇಶ್ನ ಈ ಸಂಕಷ್ಟದ ಸಮಯದಲ್ಲಿ ಅವನ ಹೆಂಡತಿ ರಾಧಿಕಾ ಅವನಿಗೆ ಬೆಂಬಲವಾಗಿ ನಿಲ್ಲಲಿಲ್ಲ. ಹಣ ಮತ್ತು ಪ್ರತಿಷ್ಠೆಗೆ ಪ್ರಾಮುಖ್ಯತೆ ನೀಡುತ್ತಿದ್ದ ರಾಧಿಕಾ ಸುರೇಶ್ನ ಕೆಲಸ ಹೋಯಿತು, ಸಂಪಾದನೆ ಇಲ್ಲವಾಯಿತು ಎಂದಾಗ ಅವನನ್ನು ತೊರೆಯಲು ನಿರ್ಧರಿಸಿದಳು. ನಾನು ಈ ಬಡತನದಲ್ಲಿ ಬದುಕೋಕೆ ಸಾಧ್ಯ ಇಲ್ಲ ಎಂದು ನೇರವಾಗಿ ಹೇಳಿದಳು. ಕೊನೆಗೆ ಕಾನೂನಿನ ಪ್ರಕಾರ ವಿಚ್ಛೇದನ ಪಡೆದು ಅವನನ್ನು ಬಿಟ್ಟು ಹೊರಟು ಹೋದಳು. ಸುರೇಶ್ಗೆ ಅಪ್ಪ ಅಮ್ಮನನ್ನು ದೂರ ಮಾಡಿದ್ದಕ್ಕೆ ಮತ್ತು ರಾಧಿಕಾಳನ್ನು ಆರಿಸಿಕೊಂಡಿದ್ದಕ್ಕೆ ವಿಧಿಯಾಟದ ಪಾಠ ಕಾದಿತ್ತು. ಅವನು ಈಗ ಒಂಟಿಯಾಗಿದ್ದ, ಕೆಲಸವೂ ಇಲ್ಲ, ಮನೆಯೂ ಇಲ್ಲದ ಅಸಹಾಯಕ ಸ್ಥಿತಿಯಲ್ಲಿದ್ದ. ಪಟ್ಟಣದ ದೊಡ್ಡ ಮನೆಯೂ ಇಲ್ಲದೆ, ಹೆಂಡತಿ ರಾಧಿಕಾಳು ಇಲ್ಲದೆ ಸುರೇಶ್ ಸಂಪೂರ್ಣವಾಗಿ ಒಂಟಿಯಾಗಿದ್ದ. ಅವನ ಐಷಾರಾಮಿ ಜೀವನ ದಿಢೀರನೆ ಕಳಚಿ ಬಿದ್ದಿತ್ತು. ಕೈಯಲ್ಲಿದ್ದ ದುಡ್ಡು ಖಾಲಿಯಾಗಿ ಸ್ನೇಹಿತರೂ ಕೂಡ ದೂರ ಸರಿದಾಗ ಅವನಿಗೆ ತನ್ನ ಹಳೆಯ ಜೀವನದ ನೆನಪುಗಳು ಕಾಡತೊಡಗಿದವು. ವಿಶೇಷವಾಗಿ ಅಪ್ಪ ರಾಮಯ್ಯ ಮತ್ತು ಅಮ್ಮ ಲಕ್ಷ್ಮಮ್ಮ ತಮ್ಮ ಜೊತೆ ಇದ್ದಾಗ ತಾನು ಮತ್ತು ರಾಧಿಕಾ ಅವರನ್ನು ನಡೆಸಿಕೊಂಡ ರೀತಿ ಅವನ ಕಣ್ಮುಂದೆ ಬಂತು. ಒಂದು ದಿನ ಅಪ್ಪ ಫ್ಯಾನ್ ಹಾಕಿಕೊಂಡಾಗ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ, ಕಡಿಮೆ ಬಳಸಿ ಎಂದು ರಾಧಿಕಾ ಗದರಿದ್ದು, ಅಪ್ಪ ತಮ್ಮ ಪಿಂಚಣಿ ಹಣದಲ್ಲಿ ಫ್ಯಾನ್ ಖರೀದಿಸಿದ್ದು, ಮತ್ತೆ ಅದೇ ರಾಧಿಕಾ ಫ್ಯಾನ್ ಬಳಕೆಯನ್ನು ನಿಲ್ಲಿಸುವಂತೆ ಹೇಳಿದ್ದು ಎಲ್ಲವೂ ಅವನ ಮನಸ್ಸಿನಲ್ಲಿ ಒಂದು ಚಲನಚಿತ್ರದಂತೆ ಓಡಾಡಿದವು. ಇಡೀ ಮನೆಯ ಜವಾಬ್ದಾರಿ, ಅಪ್ಪ ಅಮ್ಮನನ್ನು ನೋಡಿಕೊಳ್ಳುವ ಕರ್ತವ್ಯದ ಬಗ್ಗೆ ತಾನು ಎಷ್ಟು ನಿರ್ಲಕ್ಷ್ಯ ತೋರಿದ್ದೆ ಎಂದು ಅವನಿಗೆ ಅರಿವಾಯಿತು. ಅಲ್ಲದೆ ತಾನು ಹೆಂಡತಿಯೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಿದ್ದಾಗ ಬಾಗಿಲಲ್ಲಿ ನಿಂತಿದ್ದ ಅಪ್ಪ ಮೆಲ್ಲಗೆ ಕೆಮ್ಮಿದಾಗ ಪ್ರೈವಸಿ ಇಲ್ವಾ, ಬಂದಾಗಲೆಲ್ಲ ಹೀಗೆ ಕೆಮ್ಮಿಕೊಂಡು ಬರ್ತೀರಲ್ಲ ಎಂದು ತಾನು ಜೋರಾಗಿ ಹೇಳಿದ ಮಾತುಗಳು ಅವನ ಎದೆಯಲ್ಲಿ ಬಂದು ಹೋಗುತ್ತಿದ್ದವು. ತನ್ನ ಹೆಂಡತಿ ರಾಧಿಕಾಳ ತಾಳಕ್ಕೆ ಕುಣಿದು ತನ್ನ ಹೆತ್ತವರನ್ನು ಮನೆಯಿಂದ ಹೊರಹಾಕಿದಂತೆ ನಡೆದುಕೊಂಡಿದ್ದು ಅವನನ್ನು ಕಾಡತೊಡಗಿತು. ಅವರ ಕಣ್ಣುಗಳಲ್ಲಿ ಕಂಡ ನೋವು, ಮನಸ್ಸಿನಲ್ಲಾದ ಅಸಹಾಯಕತೆ ಈಗ ಸುರೇಶ್ನನ್ನು ಸುತ್ತುವರಿದಿತ್ತು. ತಮ್ಮ ಸಹೋದರ ರವಿ ಮತ್ತು ಅಪ್ಪ ಅಮ್ಮ ವಾಸವಿದ್ದ ಹಳ್ಳಿಯ ಕಡೆ ಹೋಗಬೇಕೆಂದರೆ ಅವನಿಗೆ ಮುಖವೇ ಇರಲಿಲ್ಲ. ತಾನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಲು ಕೂಡ ಅವನಿಗೆ ಧೈರ್ಯ ಸಾಲುತ್ತಿರಲಿಲ್ಲ. ಇಷ್ಟು ವರ್ಷಗಳ ಕಾಲ ಹಣ ಮತ್ತು ಪ್ರತಿಷ್ಠೆಗಾಗಿ ಹಪಾಹಪಿಸಿ ಅಕ್ಕಪಕ್ಕದ ಮನುಷ್ಯ ಸಂಬಂಧಗಳನ್ನು ನಿರ್ಲಕ್ಷಿಸಿದ್ದ ಅವನಿಗೆ ವಿಧಿ ತನ್ನದೇ ರೀತಿಯಲ್ಲಿ ಪಾಠ ಕಲಿಸಿತ್ತು. ಈಗ ಅವನು ಅಕ್ಷರಶಃ ಬೀದಿಗೆ ಬಿದ್ದಿದ್ದ. ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪಪಡುತ್ತಾ ಹಿಂದಿನ ಸುಖದ ದಿನಗಳನ್ನು ನೆನೆಯುತ್ತಾ ಸುರೇಶ್ ನಗರದ ರಸ್ತೆಗಳಲ್ಲಿ ದಿನಗಳನ್ನು ದೂಡುತ್ತಿದ್ದ. ಹಳ್ಳಿಗೆ ಹೋಗಲು ಮುಖವಿಲ್ಲದೆ, ಭವಿಷ್ಯದ ಬಗ್ಗೆ ಯಾವುದೇ ಸ್ಪಷ್ಟ ಕಲ್ಪನೆಯಿಲ್ಲದೆ ಅವನು ಅತಂತ್ರನಾಗಿದ್ದ. ಒಂದು ದಿನ ಸುರೇಶ್ ರಸ್ತೆ ಬದಿಯಲ್ಲಿ ತಲೆ ತಗ್ಗಿಸಿ ನಡೆದುಕೊಂಡು ಹೋಗುತ್ತಿದ್ದಾಗ ಹಿಂದಿನಿಂದ ಬಂದ ಸ್ಕೂಟಿಯೊಂದು ಡಿಕ್ಕಿ ಹೊಡೆದಿತು. ನಿಯಂತ್ರಣ ಕಳೆದುಕೊಂಡ ಸ್ಕೂಟಿ ಅವನನ್ನು ಕೆಳಗೆ ಬೀಳಿಸಿತು. ತಕ್ಷಣವೇ ನೋವಿನಿಂದ ಸುರೇಶ್ ನರಳಿದ.
ಸ್ಕೂಟಿಯಲ್ಲಿದ್ದದ್ದು ಸುಮಾರು ಮೂವತ್ತು ವರ್ಷ ವಯಸ್ಸಿನ ಸುಂದರ ಯುವತಿ. ನೋಡಲು ಅತ್ಯದ್ಭುತವಾದ ಮೈಕಟ್ಟು, ಸುಂದರವಾದ ಮುಖ ಲಕ್ಷಣಗಳನ್ನು ಹೊಂದಿದ್ದ ಆಕೆ ಸೌಂದರ್ಯದ ಸಾಕಾರ ಮೂರ್ತಿಯಂತಿದ್ದಳು. ಆಕೆಯ ಹೆಸರು ಸೋಫಿಯಾ. ಘಟನೆ ನಡೆದ ಕೂಡಲೇ ಆಕೆ ಗಾಬರಿಯಿಂದ ಕೆಳಗಿಳಿದು ಸುರೇಶ್ ಬಳಿ ಧಾವಿಸಿದಳು. Oh my God, I am so sorry sir. ನಿಮಗೆ ತುಂಬಾ ಏಟಾಯಿತೆ, ದಯವಿಟ್ಟು ಕ್ಷಮಿಸಿ ಏ ಎಂದು ಆತಂಕದಿಂದ ನುಡಿದಳು. ಸುರೇಶ್ ನೋವಿನಿಂದ ನರಳುತ್ತಿದ್ದ ಕಾರಣ ಸೋಫಿಯಾ ತಕ್ಷಣಕ್ಕೆ ಅವನನ್ನು ಹತ್ತಿರದ ಆಸ್ಪತ್ರೆಗೆ ಸೇರಿಸಿದಳು. ಚಿಕಿತ್ಸೆಯ ಸಂಪೂರ್ಣ ವೆಚ್ಚವನ್ನು ತಾನೇ ಭರಿಸಿ ಮಾನವೀಯತೆ ಮೆರೆದಳು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಸಮಯದಲ್ಲಿ ಒಬ್ಬರಿಗೊಬ್ಬರು ಪರಿಚಯ ಮಾಡಿಕೊಂಡರು. ಸುರೇಶ್ ತನ್ನ ಹೆಸರು ಮತ್ತು ಕೆಲಸ ಕಳೆದುಕೊಂಡಿರುವ ವಿಷಯವನ್ನು ಮುಚ್ಚುಮರೆ ಇಲ್ಲದೆ ಹೇಳಿದ. ಸುರೇಶ್ನ ಪ್ರಾಮಾಣಿಕತೆ ಮತ್ತು ಪರಿಸ್ಥಿತಿಯನ್ನು ಅರಿತ ಸೋಫಿಯಾ ಒಂದು ಕ್ಷಣ ಯೋಚಿಸಿ, ನನಗೆ ಒಬ್ಬ ವಿಶ್ವಾಸಾರ್ಹ ಡ್ರೈವರ್ನ ಅವಶ್ಯಕತೆಯಿದೆ. ನೀವು ಕೆಲಸ ಹುಡುಕುತ್ತಿದ್ದೀರಿ ಎಂದು ಗೊತ್ತಾಯಿತು. ನಿಮಗೆ ಓಡಿಸಲು ಬರುತ್ತದೆಯೇ ಎಂದು ಕೇಳಿದಳು. ಸುರೇಶ್ಗೆ ಈ ಅನಿರೀಕ್ಷಿತ ಅವಕಾಶ ಕೇಳಿ ಆಶ್ಚರ್ಯವಾಯಿತು. ಒಂದು ಕೆಲಸ ಸಿಕ್ಕಿತಲ್ಲ ಎಂಬ ಸಮಾಧಾನದ ಜೊತೆಗೆ ಪರಿಸ್ಥಿತಿ ತನಗೆ ಒಂದು ದಾರಿ ತೋರಿಸಿತಲ್ಲ ಎಂದು ನಿಟ್ಟುಸಿರು ಬಿಟ್ಟ ತಕ್ಷಣವೇ ಖಂಡಿತ ನನಗೆ ಡ್ರೈವಿಂಗ್ ಚೆನ್ನಾಗಿ ಬರುತ್ತೆ ಎಂದು ಸಂತೋಷದಿಂದ ಒಪ್ಪಿಕೊಂಡನು. ವಿಧಿಯಾಟ ಹೇಗೆ ತಮ್ಮನ್ನು ಒಂದುಗೂಡಿಸಿತು ಎಂದು ಅವರಿಗೆ ಅರಿವಾಗಲಿಲ್ಲ. ಸುರೇಶ್ನ ಜೀವನ ಈಗ ಅನಿರೀಕ್ಷಿತ ತಿರುವು ಪಡೆದಿತ್ತು. ಸೋಫಿಯಾಳ ಕಾರು ಚಲಾಯಿಸುವುದು ಅವನ ಹೊಸ ದಿನಚರಿಯಾಗಿತ್ತು. ಸೋಫಿಯಾ ಕೇವಲ ಶ್ರೀಮಂತಳಲ್ಲ, ಅವಳು ಒಬ್ಬ ಆಗರ್ಭ ಶ್ರೀಮಂತನ ಮಗಳು. ಹಣಕಾಸಿನ ಚಿಂತೆಯಿಲ್ಲದೆ ಬದುಕುತ್ತಿದ್ದ ಅವಳಿಗೆ ಪ್ರಯಾಣ ಮಾಡುವುದೆಂದರೆ ಅಚ್ಚುಮೆಚ್ಚು. ಟ್ರೆಕ್ಕಿಂಗ್, ಟ್ರಾವೆಲಿಂಗ್, ಹೊಸ ಸ್ಥಳಗಳ ಅನ್ವೇಷಣೆ, ಟೂರ್ ಬೀಚ್ಗಳಲ್ಲಿ ಸಮಯ ಕಳೆಯುವುದು ಇವೆಲ್ಲವೂ ಅವಳ ನೆಚ್ಚಿನ ಹವ್ಯಾಸಗಳಾಗಿದ್ದವು. ಸುರೇಶ್ ಅವಳ ವೈಯಕ್ತಿಕ ಚಾಲಕನಾದ ನಂತರ ಸೋಫಿಯಾ ತನ್ನೆಲ್ಲಾ ಪ್ರಯಾಣಗಳಿಗೆ ಸುರೇಶ್ ಅನ್ನು ಕರೆದುಕೊಂಡು ಹೋಗಲು ಶುರುಮಾಡಿದಳು. ಒಬ್ಬ ಡ್ರೈವರ್ ಮತ್ತು ಮಾಲೀಕರ ನಡುವಿನ ಸಂಬಂಧ ನಿಧಾನವಾಗಿ ಬದಲಾಗತೊಡಗಿತು. ಸೋಫಿಯಾಳ ಮುಕ್ತ ಮನಸ್ಸು, ಸಾಹಸಮಯ ಗುಣ ಸುರೇಶ್ನನ್ನು ಆಕರ್ಷಿಸಿತು. ಸುರೇಶ್ಗೆ ತನ್ನ ಹಳೆಯ ಜೀವನದ ಕಹಿ ನೆನಪುಗಳಿಂದ ದೂರವಿರಲು ಈ ಪ್ರಯಾಣಗಳು ಸಹಾಯ ಮಾಡಿದವು. ಪ್ರತಿಯೊಂದು ಪ್ರಯಾಣದಲ್ಲೂ ಅವರ ನಡುವಿನ ಬಾಂಧವ್ಯ ಗಟ್ಟಿಯಾಗುತ್ತಾ ಹೋಯಿತು. ಅವರು ಹೊಸ ಸ್ಥಳಗಳನ್ನು ಅನ್ವೇಷಿಸುತ್ತಾ ಹೊಸ ಅನುಭವಗಳನ್ನು ಹಂಚಿಕೊಳ್ಳುತ್ತಾ ಹೋದರು. ಒಮ್ಮೆ ಒಂದು ಸುಂದರವಾದ ನಗರದ ಬಹುದೊಡ್ಡ ಹೋಟೆಲ್ನಲ್ಲಿ ಅವರು ತಂಗಿದ್ದಾಗ ವಾತಾವರಣದ ಮಾಂತ್ರಿಕತೆ, ಅವರ ಮನಸ್ಸುಗಳ ಆಕರ್ಷಣೆ ಅವರನ್ನು ಮತ್ತಷ್ಟು ಹತ್ತಿರ ತಂದಿತು. ಆ ರಾತ್ರಿ ಅವರ ಸ್ನೇಹ ಒಂದು ಹೊಸ ಆಯಾಮವನ್ನು ಪಡೆಯಿತು. ಅಲ್ಲಿಯವರೆಗೆ ಇದ್ದ ಅಂತರ ಮಾಯವಾಗಿ ಅವರ ನಡುವೆ ಒಂದು ಸಂಬಂಧ ಮೊಳಕೆಯೊಡೆಯಿತು. ಆ ಹೋಟೆಲ್ ಅವರ ಅನಿರೀಕ್ಷಿತ ಪ್ರೇಮದ ಸಾಕ್ಷಿಯಾಯಿತು. ಈ ಘಟನೆಯ ನಂತರ ಅವರ ಸಂಬಂಧ ಇನ್ನಷ್ಟು ಗಟ್ಟಿಯಾಯಿತು. ಒಬ್ಬರನ್ನೊಬ್ಬರು ಅರ್ಥಮಾಡಿಕೊಂಡು ಒಬ್ಬರಿಗೊಬ್ಬರು ಬೆಂಬಲವಾಗಿ ನಿಲ್ಲುವ ತೀರ್ಮಾನಕ್ಕೆ ಬಂದರು. ಜಾತಿ, ಧರ್ಮ, ಸಾಮಾಜಿಕ ಅಂತರ ಯಾವುದನ್ನೂ ಲೆಕ್ಕಿಸದೆ ಪರಸ್ಪರರ ಮೇಲಿನ ಪ್ರೀತಿ ಅವರನ್ನು ಒಂದು ಮಾಡಿತು.
ಅಂತಿಮವಾಗಿ ಸೋಫಿಯಾ ಮತ್ತು ಸುರೇಶ್ ಮದುವೆಯಾಗುವ ನಿರ್ಧಾರ ಕೈಗೊಂಡರು. ಅನಿರೀಕ್ಷಿತವಾಗಿ ಘಟಿಸಿದ ಅಪಘಾತವೊಂದು ಸುರೇಶನ ಬದುಕಿಗೆ ಇಂತಹ ಮಹತ್ವದ ತಿರುವನ್ನು ನೀಡುತ್ತದೆಂದು ಯಾರೂ ಊಹಿಸಿರಲಿಲ್ಲ. ಸೋಫಿಯಾ ಮತ್ತು ಸುರೇಶ್ ಮದುವೆಯಾಗುವ ನಿರ್ಧಾರ ಕೈಗೊಂಡ ನಂತರ ಯಾವುದೇ ಆಡಂಬರಗಳಿಲ್ಲದೆ ಸರಳವಾಗಿ ರಿಜಿಸ್ಟರ್ ಆಫೀಸ್ನಲ್ಲಿ ವಿವಾಹವಾದರು. ಸೋಫಿಯಾ ಸುರೇಶ್ನ ಭೂತಕಾಲವನ್ನು ಸಂಪೂರ್ಣವಾಗಿ ತಿಳಿದಿದ್ದಳು. ಅವನು ತನ್ನ ಬದುಕಿನ ಕಹಿ ಘಟನೆಗಳು, ತನ್ನ ತಂದೆ ತಾಯಿ ಮತ್ತು ಸಹೋದರನನ್ನು ನಡೆಸಿಕೊಂಡ ರೀತಿ ಯಾವುದನ್ನೂ ಅವಳಿಂದ ಮುಚ್ಚಿಟ್ಟಿರಲಿಲ್ಲ. ಇಬ್ಬರ ಬದುಕಿನಲ್ಲಿ ಹೊಸ ಅಧ್ಯಾಯ ತೆರೆದಿತ್ತು. ಸಮಯ ಕಳೆದಂತೆ ಹಲವು ತಿಂಗಳ ನಂತರ ಅವರ ಸಂಸಾರದಲ್ಲಿ ಸಂತೋಷ ಇಮ್ಮಡಿಯಾಯಿತು. ಸೋಫಿಯಾ ಒಂದು ಹೆಣ್ಣು ಮಗುವಿಗೆ ತಾಯಿಯಾದಳು. ಸುರೇಶ್ ತಂದೆಯಾದ ಖುಷಿಯಲ್ಲಿ ತೇಲಾಡಿದ. ಒಂದು ದಿನ ಸೋಫಿಯಾ ಸುರೇಶ್ಗೆ, ನಾನು ನಮ್ಮ ಅತ್ತೆ ಮಾವನನ್ನು ನೋಡಬೇಕು. ನಿಮ್ಮ ಬದುಕಿನಲ್ಲಿ ನಡೆದ ಕಹಿ ಘಟನೆಗಳನ್ನು ನೀವು ಹೇಳಿದ್ದೀರಿ. ಅವರಿಗೆ ನಾವು ಹೋಗಿ ಕ್ಷಮೆ ಕೇಳಬೇಕು. ವಿಶೇಷವಾಗಿ ನಿಮ್ಮ ಅಮ್ಮನಿಗೆ. ಅವರ ಮನಸ್ಸಿನಲ್ಲಿ ನೋವಿದ್ದರೆ ಅದನ್ನು ಅಳಿಸಬೇಕು ಏ ಎಂದಳು. ಸುರೇಶ್ನ ಮುಖದಲ್ಲಿ ಸಂಕೋಚ ಮೂಡಿತು. ತನ್ನ ಹೆತ್ತವರನ್ನು ಬಿಟ್ಟು ಬಂದ ನಂತರ ಅವರನ್ನು ಎದುರಿಸುವ ಧೈರ್ಯ ಅವನಲ್ಲಿ ಇರಲಿಲ್ಲ. ಆದರೆ ಸೋಫಿಯಾಳ ಧೈರ್ಯ ಮತ್ತು ಪ್ರೀತಿಯ ಮಾತುಗಳು ಅವನಿಗೆ ಬೆಂಬಲವಾದವು. ಕೊನೆಗೆ ಸುರೇಶ್ ಸೋಫಿಯಾ ಮತ್ತು ಅವರ ಪುಟ್ಟ ಕಂದಮ್ಮನ ಜೊತೆ ತಮ್ಮ ಹಳ್ಳಿಯ ಕಡೆಗೆ ಪ್ರಯಾಣ ಬೆಳೆಸಿದ. ಹಳ್ಳಿಯೊಳಗೆ ಪ್ರವೇಶಿಸುತ್ತಿದ್ದಂತೆ ರಸ್ತೆಯ ಪಕ್ಕದಲ್ಲಿ ಎತ್ತರವಾಗಿ ನಿಂತಿದ್ದ ರವಿಯ ಹೊಸ ಬಂಗಲೆಯನ್ನು ನೋಡಿದಾಗ ಸುರೇಶನ ಮನಸ್ಸಿಗೆ ಒಂದು ಬಗೆಯ ಸಮಾಧಾನ ಮತ್ತು ಸಂತೋಷವಾಯಿತು. ತನ್ನ ಸಹೋದರ ಕಷ್ಟಪಟ್ಟು ಮೇಲೆ ಬಂದಿರುವುದನ್ನು ಕಂಡು ಅವನಿಗೆ ಹೆಮ್ಮೆಯಾಯಿತು. ಮನೆಯೊಳಗೆ ಕಾಲಿಡುತ್ತಿದ್ದಂತೆ ರಾಮಯ್ಯ ಮತ್ತು ಲಕ್ಷ್ಮಮ್ಮ ಎದುರಾದರು. ಸುರೇಶ್ ತನ್ನ ಅಮ್ಮಅಪ್ಪನ ಕಾಲಿಗೆ ಬಿದ್ದು, ಅಮ್ಮ, ಅಪ್ಪ, ನನ್ನನ್ನು ಕ್ಷಮಿಸಿ. ನಾನು ಮಾಡಿದ ತಪ್ಪುಗಳಿಗೆ ನನ್ನನ್ನು ಕ್ಷಮಿಸಿ ಏ ಎಂದು ಕಣ್ಣೀರಿಟ್ಟ. ಲಕ್ಷ್ಮಮ್ಮ ಅವನ ತಲೆ ಸವರಿ, ಏನಪ್ಪ ಇದು, ನೀನು ನಮ್ಮ ಮಗ. ಅಪ್ಪ ಅಮ್ಮ ಮಕ್ಕಳನ್ನು ಕ್ಷಮಿಸುವುದು ಯಾವ ದೊಡ್ಡ ವಿಷಯವಲ್ಲ ಎಂದರು. ಸೋಫಿಯಾ ಮುಂದೆ ಬಂದು ರಾಮಯ್ಯನವರ ಕೈಗಳಿಗೆ ಮಗುವನ್ನು ಎತ್ತಿಕೊಳ್ಳಲು ಕೊಟ್ಟಳು. ರಾಮಯ್ಯನವರು ಮೊಮ್ಮಗಳನ್ನು ಕಂಡು ಹಿಗ್ಗಿ ಹೋದರು. ನಂತರ ಸೋಫಿಯಾಳನ್ನು ಕುರಿತು, ನನ್ನ ಹೊಸ ಸೊಸೆ, ನೀನು ಎಷ್ಟು ಒಳ್ಳೆಯ ಮನಸ್ಸಿನವಳಮ್ಮ, ನಮ್ಮ ಸುರೇಶ್ಗೆ ನಿನ್ನಂಥ ಪತ್ನಿ ಸಿಕ್ಕಿದ್ದು ನಿಜಕ್ಕೂ ನಮ್ಮ ಪುಣ್ಯ ಎಂದು ಮಾತನಾಡಿಸಿ ಸಂತಸಪಟ್ಟರು. ಆ ಕ್ಷಣದಲ್ಲಿ ಹಳೆಯ ನೋವುಗಳೆಲ್ಲ ಮಾಯವಾಗಿ ಆ ಮನೆ ಹೊಸ ನಗುವಿನಿಂದ ತುಂಬಿತು. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಮತ್ತೊಂದು ಕಥೆಯಲ್ಲಿ ಭೇಟಿಯಾಗೋಣ. ಹಿಂದಿನ ಕತೆಗಳು ಕೂಡ ಸುಂದರವಾಗಿವೆ. ಬಿಡುವಿನ ಸಮಯದಲ್ಲಿ ಕೇಳಿ. ಯಾವುದಾದರೂ ತಪ್ಪುಗಳು ಕಂಡುಬಂದಲ್ಲಿ ದಯವಿಟ್ಟು ಕಮೆಂಟು ಬಾಕ್ಸಿನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.